ಕಾಶ್ಮೀರ ಐಕ್ಯತಾ ದಿನವನ್ನು ಆಚರಿಸುವ ಪಾಕಿಸ್ಥಾನವು ತನ್ನದೇ ಆದ ಇತಿಹಾಸವನ್ನು ಮರೆತು ಬಿಟ್ಟಿದೆಯಾ? ವಿಭಜನೆಯ ಹೆಸರಿನಲ್ಲಿ ಆದ ಲಕ್ಷಾಂತರ ಹಿಂದೂಗಳ ಹತ್ಯಾಕಾಂಡ ಪಾಕಿಸ್ಥಾನಕ್ಕೆ ಮರೆತೇ ಹೋಗಿದೆಯಾ? ಇದನ್ನೆಲ್ಲ ಮೀರ್ಪುರದ ಅಲಿಬೇಗ್ ಜೈಲಿನಲ್ಲಿ ಬಾಲ್ಕೆ ಗುಪ್ತಾ ಎಂಬ ಚಿಕ್ಕ ಮಗು ಕಣ್ಣಾರೆ ಕಂಡಿತ್ತು ಮತ್ತು ಆ ಜೈಲು ಕೂಡ ಒಂದು ಕಾಲದಲ್ಲಿ ಗುರುದ್ವಾರ ಅಲಿಬೇಗ್ ಸಾಹಿಬ್ನ ನೆಲೆಯಾಗಿ ಸಿಖ್ಖರ ಪವಿತ್ರ ಸ್ಥಳವಾಗಿತ್ತು. ಆಗಸ್ಟ್ 14 ಭಾರತೀಯ ಉಪಖಂಡದ ಇತಿಹಾಸದಲ್ಲಿ ಹೊಸ ರಾಷ್ಟ್ರದ ಜನನವನ್ನು ಮಾತ್ರವಲ್ಲದೆ ಲಕ್ಷಾಂತರ ಹೃದಯಗಳ ಮೇಲೆ ಇನ್ನೂ ವಾಸಿಯಾಗದ ಗಾಯಗಳ ನೆನಪನ್ನು ಸೂಚಿಸುತ್ತದೆ. ಬ್ರಿಟಿಷ್ ಸಾಮ್ರಾಜ್ಯದ ಅಂತ್ಯದೊಂದಿಗೆ 1947ರಲ್ಲಿ ಭಾರತದ ವಿಭಜನೆಯೂ ಆಯಿತು. ಇದು ಇತಿಹಾಸದಲ್ಲಿ ಮಾನವೀಯತೆಯನ್ನು ಅತ್ಯಂತ ಭಯಾನಕ ಸ್ಥಿತಿಯಲ್ಲಿ ಕಂಡ ಒಂದು ಅವಧಿಯ ಆರಂಭವನ್ನು ಗುರುತಿಸಿತು. ಲಕ್ಷಾಂತರ ಜನರು ತಮ್ಮ ಮನೆಗಳು, ಹಳ್ಳಿಗಳು, ಹೊಲಗಳು ಮತ್ತು ಮುಖ್ಯವಾಗಿ ತಮ್ಮ ಪ್ರೀತಿ ಪಾತ್ರರನ್ನು ಕಳೆದುಕೊಂಡರು. ಪಂಜಾಬ್, ಬಂಗಾಳ ಮತ್ತು ದೆಹಲಿಯಿಂದ ವಿಭಜನೆಯ ಕಥೆಗಳನ್ನು ಜಗತ್ತು ಆಗಾಗ್ಗೆ ಕೇಳುತ್ತದೆ. ಆದರೆ ಕೆಲವು ನಗರಗಳು, ಪಟ್ಟಣಗಳು ಮತ್ತು ಹಳ್ಳಿಗಳ ದುರಂತಗಳು ಇತಿಹಾಸದ ಪುಟಗಳಲ್ಲಿ ದಾಖಲಾಗದೆ ಉಳಿದಿವೆ. ಅಂತಹ ಮರೆತು ಹೋದ ಆದರೆ ನೋವಿನ ಅಧ್ಯಾಯಗಳು ಜಮ್ಮು ಮತ್ತು ಕಾಶ್ಮೀರದ ಮೀರ್ಪುರ್, ಮುಜಫರಾಬಾದ್, ಭಿಂಬರ್, ರಜೌರಿ ಮತ್ತು ಕೋಟ್ಲಿಯಲ್ಲಿವೆ. 1947ರಲ್ಲಿ ವಿಭಜನೆಯ ನಂತರ ಪಾಕಿಸ್ಥಾನಿ ಆಕ್ರಮಣಕಾರರು ಜಮ್ಮು ಮತ್ತು ಕಾಶ್ಮೀರದಲ್ಲಿ ನಡೆಸಿದ ಭಯಾನಕ ಹತ್ಯಾಕಾಂಡಗಳಲ್ಲಿ 1 ಲಕ್ಷಕ್ಕೂ ಹೆಚ್ಚು ಮುಗ್ಧ ಹಿಂದೂಗಳು ಮತ್ತು ಸಿಖ್ಖರನ್ನು ಹತ್ಯೆ ಮಾಡಿದರು. ಈ ಹತ್ಯಾಕಾಂಡ ಕೇವಲ ಆಕಸ್ಮಿಕ ಹಿಂಸಾಚಾರವಲ್ಲ, ಬದಲಾಗಿ ಪಾಕಿಸ್ಥಾನದ ಮಿಲಿಟರಿ ಯೋಜನೆ ಆಪರೇಷನ್ ಗುಲ್ಮಾರ್ಗ್ ಅಡಿಯಲ್ಲಿ ನಡೆಸಲಾದ ಯೋಜಿತ ದಾಳಿಯಾಗಿದೆ. ಬಾಲ್ ಕೆ ಗುಪ್ತಾ ಅವರು ತಮ್ಮ Forgotten Atrocity: Memoirs of a Survivor of the 1947 Partition of India ಎಂಬ ಪುಸ್ತಕದಲ್ಲಿ ಹೀಗೆ ಬರೆದಿದ್ದಾರೆ. 1947ರಲ್ಲಿ ಪಾಕಿಸ್ಥಾನದಿಂದಾದ ಕಾಶ್ಮೀರದ ಆಕ್ರಮಣವು ಸುಮಾರು 1.5 ಲಕ್ಷ ಹಿಂದೂಗಳು ಮತ್ತು ಸಿಖ್ಖರಿಗೆ ನೆಲೆಯಾಗಿದ್ದ ಪ್ರದೇಶವನ್ನು ಧ್ವಂಸಗೊಳಿಸಿತು. ನವೆಂಬರ್ 25, 1947ರಂದು ಪಾಕಿಸ್ಥಾನ ಆಕ್ರಮಿತ ಕಾಶ್ಮೀರದಿಂದ ಸುಮಾರು 25,000 ಹಿಂದೂಗಳು ಮತ್ತು ಸಿಖ್ಖರನ್ನು ನಿರ್ನಾಮ ಮಾಡಲಾಯಿತು. ಮೀರ್ಪುರದಲ್ಲಿ ಈ ಭಯಾನಕತೆ ಅತ್ಯಂತ ತೀವ್ರವಾಗಿತ್ತು. ಜೊತೆಗೆ ಜನರು ಬಿದ್ದು ಸಾಯುತ್ತಿದ್ದುದನ್ನು, ಜನರ ಚರ್ಮವನ್ನು ಸುಲಿಯುತ್ತಿದ್ದುದನ್ನು, ಹಿಂದೂಗಳನ್ನು ಕ್ರೂರವಾಗಿ ಥಳಿಸುತ್ತಿದ್ದುದನ್ನೆಲ್ಲ ಪುಸ್ತಕವು ವಿವರಿಸುತ್ತದೆ. ಜನರನ್ನು ಚಿತ್ರಹಿಂಸೆಗೊಳಿಸಿ ಜೈಲುಗಳ ಒಳಗೆ ಅಥವಾ ಹೊರಗೆ ಸಾಯಲು ಬಿಡಲಾಗುತ್ತಿತ್ತು. ಮಹಿಳೆಯರನ್ನು ಅಪಹರಿಸಲಾಯಿತು ಮತ್ತು ಇಡೀ ಕುಟುಂಬಗಳನ್ನು ಶಾಶ್ವತವಾಗಿ ನಾಶ ಮಾಡಲಾಯಿತು. ಝೀಲಂ ನದಿಯ ಶಾಂತ ದಡದಲ್ಲಿ ಹಚ್ಚ ಹಸಿರಿನ ಹೊಲಗಳು ಮತ್ತು ಬೆಟ್ಟಗಳ ನಡುವೆ ನೆಲೆಗೊಂಡಿದ್ದ ಮೀರ್ಪುರ್ ತನ್ನ ಅಪ್ರತಿಮ ಸೌಂದರ್ಯ, ಸಮೃದ್ಧಿ ಮತ್ತು ಸಂಸ್ಕೃತಿಗೆ ಹೆಸರುವಾಸಿಯಾದ ನಗರವಾಗಿತ್ತು. ಮೀರ್ಪುರ್ ತನ್ನ ಫಲವತ್ತಾದ ಭೂಮಿ, ಧಾನ್ಯ ಸಂಗ್ರಹಣಾ ಸೌಲಭ್ಯಗಳು ಮತ್ತು ಮರ ಮತ್ತು ಜವಳಿ ವ್ಯಾಪಾರಕ್ಕೆ ಹೆಸರುವಾಸಿಯಾಗಿತ್ತು. ಲಾಹೋರ್, ರಾವಲ್ಪಿಂಡಿ ಮತ್ತು ಜಮ್ಮುವಿನ ವ್ಯಾಪಾರಿಗಳು ಸ್ಥಳೀಯ ಮಾರುಕಟ್ಟೆಗಳಿಗೆ ಆಗಾಗ್ಗೆ ಭೇಟಿ ನೀಡುತ್ತಿದ್ದರು ಹಾಗೂ ಕೃಷಿ ಉತ್ಪನ್ನಗಳು, ಜವಳಿ ಮತ್ತು ಕರಕುಶಲ ವಸ್ತುಗಳನ್ನು ಇತರ ನಗರಗಳಿಗೆ ರಫ್ತು ಮಾಡುತ್ತಿದ್ದರು.
ಆಗ ಮೀರ್ಪುರ್ ಜಿಲ್ಲೆ ಪಶ್ಚಿಮ ಪಂಜಾಬ್ನ ಝೀಲಂ, ಗುಜರಾತ್ ಮತ್ತು ರಾವಲ್ಪಿಂಡಿಗೆ ಸಂಪರ್ಕ ಹೊಂದಿತ್ತು. ಇದು ಪ್ರದೇಶವನ್ನು ಆರ್ಥಿಕವಾಗಿ ಸಮೃದ್ಧ ಮತ್ತು ಕಾರ್ಯತಂತ್ರಾತ್ಮಕವಾಗಿ ಸೂಕ್ಷ್ಮವಾಗಿಸಿತು. ಮೀರ್ಪುರದ ಜನರು ಮೀರ್ಪುರಿ ಎಂಬ ಮಧುರವಾದ ಪಂಜಾಬಿ ಉಪಭಾಷೆಯನ್ನು ಮಾತನಾಡುತ್ತಿದ್ದರು. ಇದನ್ನು ಜಮ್ಮು ಮತ್ತು ಕಾಶ್ಮೀರದಲ್ಲಿ ಪಹಾಡಿ ಎಂದೂ ಕರೆಯುತ್ತಾರೆ. ಅದರ ಧಾರ್ಮಿಕ ತಾಣಗಳಲ್ಲಿ ದಮ್ದಮಾ ಸಾಹಿಬ್ ಗುರುದ್ವಾರವು ವಿಶೇಷ ಮಹತ್ವವನ್ನು ಹೊಂದಿತ್ತು. ಮೀರ್ಪುರ್ನಲ್ಲಿ ಒಂದು ಬೃಹತ್ ಆರ್ಯ ಸಮಾಜ ದೇವಾಲಯ, ರಘುನಾಥ ದೇವಾಲಯ, ಬಾಣಗಂಗಾ ದೇವಾಲಯ ಮತ್ತು ವಿಸ್ತಾರವಾದ ಶಿವ ದೇವಾಲಯವೂ ಇತ್ತು. ವಿಭಜನೆಗೂ ಮುನ್ನ ಮೀರ್ಪುರದಲ್ಲಿ ಸುಮಾರು 15,000 ಜನಸಂಖ್ಯೆಯಿದ್ದು, ಅದರಲ್ಲಿ ಸರಿಸುಮಾರು 80% ಹಿಂದೂ ಮತ್ತು ಸಿಖ್ಖರು ಇದ್ದರು. ಆದರೆ ಸುತ್ತಮುತ್ತಲಿನ ಗ್ರಾಮೀಣ ಪ್ರದೇಶಗಳಲ್ಲಿ ಪ್ರಧಾನವಾಗಿ ಮುಸ್ಲಿಮರು ಬಹುಸಂಖ್ಯಾತರಾಗಿದ್ದರು. ಸನಾತನ ಸಂಸ್ಕೃತಿಯ ಈ ಸಮತೋಲನವು ಶತಮಾನಗಳಿಂದಲೂ ಉಳಿದುಕೊಂಡಿತ್ತು. ಆದಾಗ್ಯೂ 1947ರಲ್ಲಿ ಧಾರ್ಮಿಕ ಮತಾಂಧತೆಯು ಆ ಸಮತೋಲನವನ್ನು ಹಾಳು ಮಾಡುವ ಹಂತಕ್ಕೆ ಬಂತು. 1947ರಲ್ಲಿ ಬಾಲ್ಕೆ ಗುಪ್ತಾ ಅವರು ಕಂಡ ಆ ದಾರುಣ ಘಟನೆಗಳ ಕಾರಣದಿಂದಾಗಿಯೇ ಪಿಒಕೆಯಲ್ಲಿ ಹಿಂದೂಗಳು ಮತ್ತು ಸಿಖ್ಖರು ಯಾರೂ ಉಳಿಯದಂತಾಯಿತು. ಪಾಕಿಸ್ಥಾನವು ಕಾಶ್ಮೀರದ ಕೆಲವು ಭಾಗಗಳನ್ನು ಅಕ್ರಮವಾಗಿ ಆಕ್ರಮಿಸಿಕೊಂಡು ಸುಮಾರು 8 ದಶಕಗಳೇ ಕಳೆದಿವೆ. ಆದರೂ ಜಮ್ಮು ಮತ್ತು ಕಾಶ್ಮೀರದೊಂದಿಗೆ ಒಗ್ಗಟ್ಟನ್ನು ಪ್ರತಿಪಾದಿಸುವ ದೇಶದಲ್ಲಿ 2025ರ ಅಕ್ಟೋಬರ್ನಲ್ಲಿ 12 ಜನ ಶಾಂತಿಯುತ ಪ್ರತಿಭಟನಾಕಾರರು ಸಾವನ್ನಪ್ಪಿದರು ಮತ್ತು 100ಕ್ಕೂ ಹೆಚ್ಚು ಜನರು ಗಾಯಗೊಂಡರು ಎಂಬುದು ಕಹಿ ಸತ್ಯ. ಒಂದೆಡೆ ಪ್ರತಿ ವರ್ಷ ಫೆಬ್ರವರಿ 5ರಂದು ಕಾಶ್ಮೀರ ಐಕ್ಯತಾ ದಿನವನ್ನು ಆಚರಿಸುವ, ಜಮ್ಮು ಮತ್ತು ಕಾಶ್ಮೀರದ ಪರವಾಗಿ ನಿಲ್ಲುವಂತೆ ನಟಿಸುವ ಅದೇ ದೇಶ. ಆದರೆ ಇನ್ನೊಂದೆಡೆ ಅಕ್ಟೋಬರ್ 22, 1947ರಂದು ಅದು ಆಕ್ರಮಿಸಿಕೊಂಡಿದ್ದ ಪಿಒಜೆಕೆ ಈಗ ಹಿಂದೂಗಳೇ ಇಲ್ಲದ ಪ್ರದೇಶವಾಗಿದೆ ಎಂಬುದು ನಿಜಕ್ಕೂ ವಿಚಿತ್ರ ಸಂಗತಿ. ಇದರ ಪರಿಣಾಮವಾಗಿ ಪಿಒಕೆಯಲ್ಲಿ ಹಿಂದೂ ಜನಸಂಖ್ಯೆಯು 1,000ರಿಂದ 1,500 ನಡುವೆಯಷ್ಟೇ ಇದೆ. ಈ ಅಂಕಿಅಂಶಗಳು ಜಂಟಿ ಕಲ್ಯಾಣ ಅಧ್ಯಯನ ಕೇಂದ್ರದ ವರದಿಯಿಂದ ಬಂದಿವೆ. ಪಾಕಿಸ್ಥಾನ ಇಂದು ಈ ಪ್ರದೇಶಗಳನ್ನು ಆಜಾದ್ ಜಮ್ಮು ಮತ್ತು ಕಾಶ್ಮೀರ ಮತ್ತು ಗಿಲ್ಗಿಟ್ ಬಾಲ್ಟಿಸ್ತಾನ್ ಎಂದು ಕರೆಯುತ್ತದೆ. ಭಾರತವನ್ನು 1947ರ ಆಗಸ್ಟ್ 14 ಮತ್ತು 15ರ ಮಧ್ಯರಾತ್ರಿಯಲ್ಲಿ ವಿಭಜಿಸಲಾಯಿತು. ಜಮ್ಮು ಮತ್ತು ಕಾಶ್ಮೀರದ ದೊರೆ ಮಹಾರಾಜ ಹರಿ ಸಿಂಗ್ ಅಕ್ಟೋಬರ್ 26ರಂದು ಭಾರತದೊಂದಿಗೆ ವಿಲೀನ ಪತ್ರಕ್ಕೆ ಸಹಿ ಹಾಕಿದರು. ವಿಭಜನೆಯ ನಂತರ ಮೀರ್ಪುರದ ಎಲ್ಲಾ ಮುಸ್ಲಿಮರು 1947ರ ಆಗಸ್ಟ್ನಲ್ಲಿ ಪಾಕಿಸ್ಥಾನಕ್ಕೆ ಸುರಕ್ಷಿತವಾಗಿ ಪಲಾಯನ ಮಾಡಿದರು ಮತ್ತು ಪಂಜಾಬ್ನಿಂದ ಸುಮಾರು 40,000 ಹಿಂದೂ ಸಿಖ್ ನಿರಾಶ್ರಿತರು ಮೀರ್ಪುರಕ್ಕೆ ಆಗಮಿಸಿದರು. ಆಗ ಇದು ಹಿಂದೂ ಬಹುಸಂಖ್ಯಾತ ಪ್ರದೇಶವಾಯಿತು. ಕಾಶ್ಮೀರ ಭಾರತದ ಭಾಗವಾಗುತ್ತದೆ ಎಂಬ ಕಠೋರ ವಾಸ್ತವವನ್ನು ಪಾಕಿಸ್ಥಾನ ಸ್ವೀಕರಿಸಬೇಕಾದಾಗ ಅದು ಪಠಾಣ್ ಸೈನಿಕರೊಂದಿಗೆ ಜೆನ್ ಮತ್ತು ಜಾರ್ ಒಪ್ಪಂದ ಎಂದು ಕರೆಯಲ್ಪಡುವ ರಹಸ್ಯ ಒಪ್ಪಂದವನ್ನು ಮಾಡಿಕೊಂಡಿತು. ಈ ಒಪ್ಪಂದದ ಪ್ರಕಾರ ಮೀರ್ಪುರ್ ನಗರವನ್ನು ವಶಪಡಿಸಿಕೊಂಡ ನಂತರ ಅಲ್ಲಿನ ಮಹಿಳೆಯರು ಪಠಾಣ್ಗಳಿಗೆ ಸೇರುತ್ತಾರೆ ಮತ್ತು ಭೂಮಿ ಪಾಕಿಸ್ಥಾನಕ್ಕೆ ಸೇರುತ್ತದೆ.
ಅಕ್ಟೋಬರ್ 21, 1947ರಂದು ಪಾಕಿಸ್ಥಾನ ಬೆಂಬಲಿತ ಬುಡಕಟ್ಟು ದರೋಡೆಕೋರರು ಮತ್ತು ಪಠಾಣರು ಮುಜಫರಾಬಾದ್ ಮೇಲೆ ಸಂಘಟಿತ ದಾಳಿ ನಡೆಸಿದರು. ನಗರವನ್ನು ಪ್ರವೇಶಿಸುತ್ತಿದ್ದಂತೆ ಹಿಂದೂ ಮತ್ತು ಸಿಖ್ ಬಹುಸಂಖ್ಯಾತ ಪ್ರದೇಶಗಳನ್ನು ಗುರಿಯಾಗಿಸಲಾಯಿತು. ಸಮಕಾಲೀನ ಸುದ್ದಿ ವರದಿಗಳು ಮತ್ತು ಪ್ರತ್ಯಕ್ಷದರ್ಶಿಗಳು ಹೇಳಿರುವ ಪ್ರಕಾರ ಅಪಹರಿಸಲ್ಪಟ್ಟವರಲ್ಲಿ ಹೆಚ್ಚಿನವರು ಮಹಿಳೆಯರು ಮತ್ತು ಹುಡುಗಿಯರು. ಮನೆಗಳು, ದೇವಾಲಯಗಳು ಮತ್ತು ಗುರುದ್ವಾರಗಳಿಗೆ ಬೆಂಕಿ ಹಚ್ಚಲಾಗಿತ್ತು. ಈ ದಾಳಿಯು ಕೇವಲ ಮಿಲಿಟರಿ ಕಾರ್ಯಾಚರಣೆಯಾಗಿರಲಿಲ್ಲ, ಬದಲಾಗಿ ಧಾರ್ಮಿಕ ದಾಳಿಯ ವ್ಯವಸ್ಥಿತ ಪ್ರಯತ್ನವಾಗಿದ್ದು, ಮುಜಫರಾಬಾದ್ನ ಶತಮಾನಗಳಷ್ಟು ಹಳೆಯದಾದ ಸಾಂಪ್ರದಾಯಿಕ ರಚನೆಯನ್ನು ಶಾಶ್ವತವಾಗಿ ನಾಶ ಮಾಡಿತು. ಅಕ್ಟೋಬರ್ 22, 1947ರಂದು ಪಾಕಿಸ್ತಾನ ಬೆಂಬಲಿತ ಬುಡಕಟ್ಟು ದರೋಡೆಕೋರರು ಕಾಶ್ಮೀರದ ಮೇಲೆ ದಾಳಿ ಮಾಡಿದರು. ಸಾವಿರಾರು ಹಿಂದೂ ಮತ್ತು ಸಿಖ್ ಹುಡುಗಿಯರು ಮತ್ತು ಮಹಿಳೆಯರನ್ನು ಅಪಹರಿಸಿ ಪಾಕಿಸ್ತಾನಕ್ಕೆ ಕರೆದೊಯ್ಯಲಾಯಿತು. ಪಾಕಿಸ್ತಾನಿ ಮತ್ತು ಪಠಾಣ್ ಬುಡಕಟ್ಟು ಜನಾಂಗದವರಿಂದ ತಮ್ಮ ಗೌರವವನ್ನು ಉಳಿಸಿಕೊಳ್ಳಲು ಅನೇಕ ಹಿಂದೂ ಮತ್ತು ಸಿಖ್ ಮಹಿಳೆಯರು ಆತ್ಮಹತ್ಯೆ ಮಾಡಿಕೊಂಡರು. ಆ ಸಮಯದಲ್ಲಿ ಕಾಂಗ್ರೆಸ್ ಸರ್ಕಾರ ಬಯಸಿದ್ದಿದ್ದರೆ ಮೀರ್ಪುರವನ್ನು ರಕ್ಷಿಸಲು ಭಾರತೀಯ ಸೇನೆಯನ್ನು ಕಳುಹಿಸಬಹುದಿತ್ತು. ಆ ಸಮಯದಲ್ಲಿ ಭಾರತೀಯ ಸೇನೆಯು ಮೀರ್ಪುರದಿಂದ ಕೆಲವೇ ಮೈಲುಗಳಷ್ಟು ದೂರದಲ್ಲಿರುವ ಝಾಂಗರ್ನಲ್ಲಿ ಬೀಡುಬಿಟ್ಟಿತ್ತು. ಒಂದೇ ದಿನದೊಳಗೆ ಇಡೀ ಮೀರ್ಪುರವೇ ಸ್ಮಶಾನವಾಯಿತು. 3 ತಿಂಗಳವರೆಗೆ ಮೀರ್ಪುರಕ್ಕೆ ಭಾರತದ ಸೇನಾ ಸಹಾಯ ಸಿಗದ ಕಾರಣ ಪಾಕಿಸ್ಥಾನವು 1947ರ ನವೆಂಬರ್ನಲ್ಲಿ ಮೀರ್ಪುರವನ್ನು ಆಕ್ರಮಿಸಿಕೊಂಡಿತು. ದುರದೃಷ್ಟವಶಾತ್ ಮೀರ್ಪುರ ಪೊಲೀಸ್ ಶಿಬಿರದಲ್ಲಿನ ವೈರ್ಲೆಸ್ ನೆಟ್ವರ್ಕ್ನ ತಾಂತ್ರಿಕ ಸಮಸ್ಯೆಗಳು, ಜಮ್ಮು ಮತ್ತು ಕಾಶ್ಮೀರ ಮತ್ತು ಭಾರತದ ನಡುವಿನ ರಾಜಕೀಯ ಭಿನ್ನಾಭಿಪ್ರಾಯಗಳು ಇವುಗಳೆಲ್ಲವುದರಿಂದಾಗಿ ಭಾರತ ಸರ್ಕಾರವು ಮೀರ್ಪುರವನ್ನು ಉಳಿಸಲು ಸಾಧ್ಯವಾಗಲಿಲ್ಲ. ತರುವಾಯ ಪಾಕಿಸ್ತಾನಿ ಬೆಂಬಲಿತ ಬುಡಕಟ್ಟು ಜನಾಂಗದವರು ಮತ್ತು ಪಠಾಣ್ ಸೈನಿಕರು ನವೆಂಬರ್ 10, 1947ರಂದು ರಜೌರಿಯ ಮೇಲೆ ದಾಳಿ ಮಾಡಿದರು. ಅಪಹರಣ ಮತ್ತು ಅವಮಾನದಿಂದ ತಪ್ಪಿಸಿಕೊಳ್ಳಲು ನೂರಾರು ಹಿಂದೂ ಮತ್ತು ಸಿಖ್ ಮಹಿಳೆಯರು ವಿಷ ಸೇವಿಸಿ ಜೌಹರ್ ಅಥವಾ ಆತ್ಮಾಹುತಿ ಮಾಡಿಕೊಂಡರು. ಹಳ್ಳಿಗಳು ಧ್ವಂಸಗೊಂಡವು ಮತ್ತು ಕುಟುಂಬಗಳು ಶಾಶ್ವತವಾಗಿ ನಾಶವಾದವು. ಕೆಲವೇ ನೂರು ಜನರು ಹಿಂಸಾಚಾರದಿಂದ ತಪ್ಪಿಸಿಕೊಂಡು ಜಮ್ಮುವನ್ನು ಜೀವಂತವಾಗಿ ತಲುಪಿದರು. ವಿಭಜನೆಯ ಸಮಯದಲ್ಲಿ ಭಾರತೀಯ ಸೇನೆಯು 1948ರ ಏಪ್ರಿಲ್ನಲ್ಲಿ ಕಾರ್ಯಾಚರಣೆಯನ್ನು ಪ್ರಾರಂಭಿಸಿ ರಜೌರಿಯನ್ನು ಸ್ವತಂತ್ರಗೊಳಿಸಿತು ಮತ್ತು ಅಂದಿನಿಂದ ಅದು ಭಾರತದ ನಿಯಂತ್ರಣದಲ್ಲಿದೆ. ಹಿಂದೂಗಳನ್ನು ಹಸಿದ ತೋಳಗಳಿಗೆ ಬಿಡಲಾಯಿತು. ಒಂದೇ ದಿನದಲ್ಲಿ 12,000ಕ್ಕೂ ಹೆಚ್ಚು ಹಿಂದೂಗಳು ಕೊಲ್ಲಲ್ಪಟ್ಟರು. ಆದರೆ ಅವರ ವಿನಾಶ ಅಲ್ಲಿಗೆ ಮುಗಿಯಲಿಲ್ಲ. 1947ರ ನವೆಂಬರ್ 25, 26ರ ರಾತ್ರಿ ಉಳಿದ 5,000 ಹಿಂದೂಗಳು ಮತ್ತು ಸಿಖ್ಖರನ್ನು ಅಲಿಬೇಗ್ ಜೈಲಿನಲ್ಲಿ ಬಂಧಿಸಲಾಯಿತು. ಪುರುಷರನ್ನು ಬೇರ್ಪಡಿಸಿ ಬೆತ್ತಲೆ ಮಾಡಿ ಕ್ರೂರವಾಗಿ ಗಲ್ಲಿಗೇರಿಸಲಾಯಿತು. ಈ ಜೈಲು ವಾಸ್ತವವಾಗಿ ಗುರುದ್ವಾರವಾಗಿತ್ತು. ಆಕ್ರಮಣದ ಸಮಯದಲ್ಲಿ ಅದನ್ನು ನಾಶಪಡಿಸಲಾಯಿತು ಮತ್ತು ನಂತರ ಜೈಲಾಗಿ ಬಳಸಲಾಗುತ್ತಿತ್ತು. ಸಿಖ್ಖರ ಪವಿತ್ರ ಯಾತ್ರಾ ಸ್ಥಳವನ್ನು ಕಸಾಯಿಖಾನೆಯಾಗಿ ಪರಿವರ್ತಿಸಲಾಯಿತು. ಈ ಜಿಹಾದಿಗಳ ರಕ್ತನಾಳಗಳಲ್ಲಿ ಮೂಲಭೂತವಾದಿ ಚಿಂತನೆ ಯಾವಾಗಲೂ ಆಳವಾಗಿ ಬೇರೂರಿದೆ. ಇದಕ್ಕೆ ಒಂದು ಪ್ರಮುಖ ಉದಾಹರಣೆ ಎಂದರೆ 1947ರ ಡಿಸೆಂಬರ್ 1ರಂದು ಮೊಹಮ್ಮದ್ ಇಬ್ರಾಹಿಂ ಎಂಬ ಯುವ ಮುಸ್ಲಿಂ ವಕೀಲ ಮೀರ್ಪುರದ ಅಲಿಬೇಗ್ ಖೈದಿಗಳು ಖೈದಿಗಳಾಗಿ ಉಳಿದಿರುವವರೆಗೂ ಪಾಕಿಸ್ತಾನಿ ಕಾರ್ಖಾನೆಗಳಲ್ಲಿ ಉದ್ಯೋಗ ನೀಡುವುದಾಗಿ ಭರವಸೆ ನೀಡುವ ಮೂಲಕ ಅವರ ವಿಶ್ವಾಸವನ್ನು ಗಳಿಸಿದ. ಸದ್ಭಾವನೆಯ ಸೂಚಕವಾಗಿ ಅವನು ಕೆಲವು ಖೈದಿಗಳಿಗೆ ಮುಸ್ಲಿಂ ಟೋಪಿಗಳು ಮತ್ತು ಮಫ್ಲರ್ಗಳನ್ನು ವಿತರಿಸಿದ.
ಇದು ವಾಸ್ತವವಾಗಿ ಪಾಕಿಸ್ತಾನಿ ಸೈನಿಕರು ಅವರನ್ನು ಮೊದಲು ಕೊಲ್ಲುವಂತೆ ನೀಡಿದ ಸೂಚನೆಯಾಗಿತ್ತು. ಮರುದಿನ ಬೆಳಿಗ್ಗೆ ಅವರನ್ನು ಝೀಲಂ ಕಾಲುವೆಯ ದಡದಲ್ಲಿ ಹತ್ಯೆ ಮಾಡಲಾಯಿತು ಮತ್ತು ಪ್ರತಿದಿನ ಹಿಂದೂಗಳು ಮತ್ತು ಸಿಖ್ಖರೊಂದಿಗೆ ಇದೇ ರೀತಿ ನಡೆಯುತ್ತಿತ್ತು. ಸ್ಪಷ್ಟವಾಗಿ ಅಲ್ಲಾಹನ ದೃಷ್ಟಿಯಲ್ಲಿ ಈ ಖೈದಿಗಳೆಲ್ಲ ಅಪರಾಧಿಗಳಾಗಿದ್ದರು, ಯಾಕೆಂದರೆ ಅವರು ಅವನ ಮತಕ್ಕೆ ಸೇರಿದವರು ಅಲ್ಲವಲ್ಲ. 1948ರ ಜನವರಿಯಲ್ಲಿ ಅಂತಾರಾಷ್ಟ್ರೀಯ ರೆಡ್ ಕ್ರಾಸ್ ಸಮಿತಿಯ ತಂಡವು ಮೀರ್ಪುರಕ್ಕೆ ಆಗಮಿಸಿ ಅಲಿಬೇಗ್ ಶಿಬಿರವನ್ನು ತನ್ನ ನಿಯಂತ್ರಣಕ್ಕೆ ತೆಗೆದುಕೊಂಡಿತು. ಮಾರ್ಚ್ 18, 1948ರ ಹೊತ್ತಿಗೆ ಒತ್ತೆಯಾಳುಗಳಿಗೆ ಬದಲಾಗಿ ಪಾಕಿಸ್ತಾನಕ್ಕೆ ಹೋಗಲು ಸಿದ್ಧರಿದ್ದ ಸಮಾನ ಸಂಖ್ಯೆಯ ಭಾರತೀಯರನ್ನು ಬಿಡುಗಡೆ ಮಾಡುವಲ್ಲಿ ಅವರು ಯಶಸ್ವಿಯಾದರು. ಅಲಿಬೇಗ್ ಶಿಬಿರವು ಸುಮಾರು 1600 ಜನರನ್ನು ಮಾತ್ರ ಹೊಂದಿತ್ತು, ಯಾಕೆಂದರೆ ಉಳಿದವರು ಕೊಲ್ಲಲ್ಪಟ್ಟಿದ್ದರು ಅಥವಾ ಅಪಹರಿಸಲ್ಪಟ್ಟಿದ್ದರು. ಈ 1600 ಜನರು ಕೂಡ ಒಂದೋ ವೃದ್ಧರಾಗಿದ್ದರು ಅಥವಾ ಗಂಭೀರವಾಗಿ ಗಾಯಗೊಂಡಿದ್ದರು. ಮೀರ್ಪುರವನ್ನು ವಶಪಡಿಸಿಕೊಂಡ ನಂತರ ಯಾವುದೇ ನಾಗರಿಕ ಸಮಾಜಕ್ಕೆ ಊಹಿಸಲು ಸಾಧ್ಯವಾಗದ ಘಟನೆ ಸಂಭವಿಸಿತು. ಜೌಹರ್ ಅಥವಾ ಆತ್ಮಹತ್ಯೆಯಿಂದ ಬದುಕುಳಿದ ಮಹಿಳೆಯರು ಮತ್ತು ಯುವತಿಯರನ್ನು ಮಾನವೀಯತೆ ಸಂಪೂರ್ಣವಾಗಿ ಕಣ್ಮರೆಯಾಗಿದ್ದ ನರಕಕ್ಕೆ ಒಳಪಡಿಸಲಾಯಿತು. ಜೆನ್ ಮತ್ತು ಜಾರ್ ಒಪ್ಪಂದದ ಪ್ರಕಾರ ಮೀರ್ಪುರದಿಂದ ಸುಮಾರು 5000 ಮಹಿಳೆಯರು ಮತ್ತು ಯುವತಿಯರನ್ನು ಅಪಹರಿಸಲಾಯಿತು. ಅವರನ್ನು ರಾವಲ್ಪಿಂಡಿ, ಝೀಲಂ ಮತ್ತು ಪೇಶಾವರದಂತಹ ದೂರದ ಮಾರುಕಟ್ಟೆಗಳಲ್ಲಿ 10ರಿಂದ 20 ರೂಪಾಯಿಗಳ ಅತ್ಯಲ್ಪ ಬೆಲೆಗೆ ಮಾರಾಟ ಮಾಡಲಾಯಿತು. ಕೆಲವರನ್ನು ವಾಯುವ್ಯ ಗಡಿನಾಡು ಪ್ರಾಂತ್ಯ ಮತ್ತು ಅಫ್ಘಾನಿಸ್ತಾನದ ಬುಡಕಟ್ಟು ವಸಾಹತುಗಳಿಗೆ ಕರೆದೊಯ್ಯಲಾಯಿತು. ಅಲ್ಲಿ ಹಿಂದೂ ಸಿಖ್ ಹುಡುಗಿಯರನ್ನು ಇರಿಸಲು ಮತ್ತು ಮಾರಾಟಕ್ಕಾಗಿ ಶಿಬಿರಗಳು ಅಸ್ತಿತ್ವದಲ್ಲಿದ್ದವು. ಅಕಾಲ್ಗಢದಿಂದ ಸೆರೆಹಿಡಿಯಲ್ಪಟ್ಟ 13 ವರ್ಷದ ಚಂದ್ರಕಾಂತಾಳನ್ನು ಬಲವಂತದ ಮದುವೆಯ ನೆಪದಲ್ಲಿ ಒಂದು ತಿಂಗಳ ಕಾಲ ಸೆರೆಯಲ್ಲಿಡಲಾಗಿತ್ತು. ಮತ್ತೊಬ್ಬ ಬಲಿಪಶು 16 ವರ್ಷದ ವಿರಾನ್ವತಿ ಸುಮಾರು 4,500 ಹುಡುಗಿಯರನ್ನು ಪಠಾಣ್ಗಳು ಸೆರೆ ಹಿಡಿದಿದ್ದಾರೆ ಮತ್ತು ಭಾರತಕ್ಕೆ ಮರಳುವ ಇಚ್ಛೆಯನ್ನು ವ್ಯಕ್ತಪಡಿಸಿದರೆ ಕೊಲ್ಲುವುದಾಗಿ ಬೆದರಿಕೆ ಹಾಕಿದ್ದಾರೆ ಎಂದು ರೆಡ್ ಕ್ರಾಸ್ಗೆ ತಿಳಿಸಿದಳು. ರೆಡ್ ಕ್ರಾಸ್ ಕೆಲವು ಸಾಮಾಜಿಕ ಸಂಸ್ಥೆಗಳು ಮತ್ತು ಭಾರತ ಸರ್ಕಾರದ ಸಹಯೋಗದೊಂದಿಗೆ ಸಾವಿರಾರು ಮಹಿಳೆಯರನ್ನು ಬಿಡುಗಡೆ ಮಾಡುವ ಹೋರಾಟವನ್ನು ಮುಂದುವರೆಸಿತು. ಆದಾಗ್ಯೂ ಅಪಹರಿಸಲ್ಪಟ್ಟ ಮಹಿಳೆಯರನ್ನು ಮರಳಿ ತರುವ ಪ್ರಯತ್ನಗಳನ್ನು 1954ರಲ್ಲಿ ಕೈಬಿಡಲಾಯಿತು. ಅನೇಕ ಮಹಿಳೆಯರು ತಮ್ಮ ಜೀವನದುದ್ದಕ್ಕೂ ಸೆರೆಯಾಳುಗಳಾಗಿ ಜೈಲಿನಲ್ಲಿದ್ದರು ಮತ್ತು ಅವರ ಕಥೆಗಳು ಎಂದಿಗೂ ದಾಖಲಾಗಲಿಲ್ಲ. ಹುತಾತ್ಮರ ಸ್ಮರಣಾರ್ಥವಾಗಿ ಜಮ್ಮು ಮತ್ತು ಕಾಶ್ಮೀರ ಸರ್ಕಾರವು ಮೀರ್ಪುರ ರಸ್ತೆಯಲ್ಲಿ ಮೀರ್ಪುರ ಹುತಾತ್ಮರ ಸ್ಮಾರಕ ಎಂಬ ಸ್ಮಾರಕವನ್ನು ನಿರ್ಮಿಸಿತು. ಇದನ್ನು ನವೆಂಬರ್ 25, 1998ರ ಅದೇ ದಿನದಂದು ದೇಶದ ಅಭೂತಪೂರ್ವ ವೀರರಿಗೆ ಗೌರವ ಸಲ್ಲಿಸಲು ಹೆಸರಿಸಲಾಯಿತು. ಮೀರ್ಪುರವು ಒಂದು ಕಾಲದಲ್ಲಿ ಮೋಡಿ ಮಾಡುವ ಸೂರ್ಯೋದಯ ಮತ್ತು ಸೂರ್ಯಾಸ್ತ, ಧಾರ್ಮಿಕ ಸಾಮರಸ್ಯ ಮತ್ತು ಉತ್ತಮ ಜೀವನ ಗುಣಮಟ್ಟದ ಸ್ವರ್ಗವಾಗಿತ್ತು. ಇಂದು ಈ ಆತ್ಮರಹಿತ ನಗರದಲ್ಲಿ ತಮ್ಮ ಮನೆಗಳಿಗಾಗಿ ಹೋರಾಡಿದ ಆ ಧೈರ್ಯಶಾಲಿ ಪುರುಷರ ಸಮಾಧಿಗಳ ಮೇಲೆ ನಿರ್ಮಿಸಲಾಗಿರುವ ಮತ್ತು ವಿಶ್ವದ 7ನೇ ಅತಿದೊಡ್ಡ ಅಣೆಕಟ್ಟೆನಿಸಿರುವ ಮಂಗಳ ಅಣೆಕಟ್ಟು ಇದೆ. 1947ರ ಹಿಂಸಾಚಾರದ ನಂತರ ಈ ನಗರವು ಹಾಳಾಗಿ ಹೋಗಿದೆ. ಪಾಕಿಸ್ಥಾನ ಇಂದು ನೆನಪಿಸಿಕೊಳ್ಳುವಂತೆ ನಟಿಸುವ ಕಾಶ್ಮೀರವು 1947ರಲ್ಲಿ ತನ್ನ ಬೀದಿಗಳಲ್ಲಿ ರಕ್ತ ತುಂಬಿದ್ದ ಅದೇ ಕಾಶ್ಮೀರವಾಗಿದೆ ಮತ್ತು ಅದು ಪ್ರತಿ ವರ್ಷ ಫೆಬ್ರವರಿ 5ರಂದು ಆ ಬೂಟಾಟಿಕೆಯನ್ನೇ ಪುನರಾವರ್ತಿಸುತ್ತದೆ.